ಜೊತೆಯಾಗಿ ನಿಲ್ಲೋಣ. ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ, ದೈವ ಅವರಿಗೆ ಒಳ್ಳೇದ್ ಮಾಡ್ಲಿ ಅನ್ನೋದನ್ನ ಕೇಳ್ಕೊಳ್ಳೋಣ. ಅವರ ಸವಿ ನೆನಪಿನಲ್ಲಿ ಮತ್ತಷ್ಟು ಮಗದಷ್ಟು ಸಮಾಜಮುಖಿ ಕಾರ್ಯಕ್ರಮಗಳು ನೆರವೇರಲಿ, ಎಲ್ಲರೂ ಕೂಡ ಅವ್ರನ್ನ ಸ್ಫೂರ್ತಿದಾಯಕವಾಗಿ ತೆಗೆದುಕೊಳ್ಳಿ ಅಂತ ಈ ಕಾರ್ಯಕ್ರಮದಲ್ಲಿ ನಾವೆಲ್ಲ ಕೇಳ್ಕೊಳ್ಳೋಣ ಬಂಧುಗಳೇ. ತಾಯಿಗಳ ಪರವಾಗಿ ಗೌರವವಾಗಿ ನಮಸ್ಕರಿಸುವ ಮೂಲಕ ದಯವಿಟ್ಟು ಜೋರಾದ ಚಪ್ಪಾಳೆ, ಆ ಮಕ್ಕಳಿಗೆ ಉತ್ಸಾಹ ಬರಬೇಕು. ನಮ್ಮ ಜೊತೆ ಕೆಳಗಡೆ ಕೂತಿರುವಂತ ಮಕ್ಕಳು ಕೂಡ ಮುಂದೆ ಕನಸನ್ನ ಕಾಣ್ಬೇಕು, ಆ ಸನ್ಮಾನವನ್ನ ನಾವು ಕೂಡ ಪಡಿಬೇಕು, ಮಾದರಿ ಆಗ್ಬೇಕು ಅಂತ. ಇವತ್ತು ಸನ್ಮಾನದ ಜೊತೆಗೆ ತಾಲೂಕಿನ ಪ್ರಥಮವಾಗಿ 5 ಜನಕ್ಕೆ ಲ್ಯಾಪ್ಟಾಪ್ ವಿತರಣೆ ಕಾರ್ಯಕ್ರಮ ಕೂಡ ಇವತ್ತು ಬೆಳ್ಳೂಟಿ ಸಂತೋಷ್ ಅವರ ನೆನಪಿನಲ್ಲಿ ನಡೀತಾ ಇದೆ. ಪ್ರತಿಯೊಬ್ಬ 5 ಜನ ಮಕ್ಕಳಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಲ್ಯಾಪ್ಟಾಪ್ ಕೂಡ ಇವತ್ತು ವಿತರಣೆ ಮಾಡುವಂತದ್ದಾಗಿದೆ. ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಅರ್ಥಪೂರ್ಣವಾಗಿ ಕಾರ್ಯಕ್ರಮವನ್ನ ನಡೆಸಿಕೊಟ್ಟಂತ ಟೈಗರ್ MC Sudhakar ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಜೋರಾದ ಚಪ್ಪಾಳೆಯ ಮೂಲಕ ಮತ್ತೊಮ್ಮೆ ಕೃತಜ್ಞತೆಗಳನ್ನ ಸಲ್ಲಿಸೋಣ. ಬೆಳ್ಳೂಟಿ ಸಂತೋಷ್.
ಇದು ಮಕ್ಕಳು ಇವತ್ತು 10ನೇ ತರಗತಿಯಲ್ಲಿದ್ದಾರೆ. ಬೇರೆ ಬೇರೆ ದೇಶಗಳಲ್ಲಿ ಮಕ್ಕಳು 8ನೇ ತರಗತಿ, 7ನೇ ತರಗತಿಗೆ ಯೋಚನೆ ಮಾಡ್ತಾರೆ, ನಾನು ಯಾವ ವಿಷಯವನ್ನು ಆಯ್ಕೆ ಮಾಡ್ಕೋಬೇಕು ನನ್ನ ಪದವಿ ಓದಂತ ಸಂದರ್ಭದಲ್ಲಿ, ನನ್ನ ಬದುಕು ಯಾವ ರೀತಿ ಇರಬೇಕು, ನಾನು ಏನು ಆಗ್ಬೇಕು, ನಾನೊಬ್ಬ IAS officer ಆಗ್ಬೇಕಾ, ನಾನೊಬ್ಬ ಪೊಲೀಸ್ ಇನ್ಸ್ಪೆಕ್ಟರ್ ಆಗ್ಬೇಕಾ, ನಾನೊಬ್ಬ ವೈದ್ಯನಾಗ್ಬೇಕಾ, ನಾನೊಬ್ಬ ಇಂಜಿನಿಯರ್ ಆಗ್ಬೇಕಾ, ನಾನೊಬ್ಬ ಬಿಸ್ನೆಸ್ ಮ್ಯಾನೇಜ್ಮೆಂಟ್ ಪದವೀಧರನಾಗ್ಬೇಕಾ. ಇವತ್ತು ನಮ್ಮ ಮುಂದೆ ಇವತ್ತು ಬಹಳಷ್ಟು ಅವಕಾಶಗಳಿದ್ದಾವೆ. ಆ ಸಣ್ಣ ವಯಸ್ಸಿನಲ್ಲೇ ಮಕ್ಕಳು ಇವತ್ತು ಈ ಆಲೋಚನೆಗಳನ್ನೆಲ್ಲ ಇವತ್ತು ಮೈಗೂಡಿಸ್ಕೊಳ್ತಕ್ಕಂಥ ಕಾಲ. ಆದ್ರೆ ನಮ್ಮ ಮಕ್ಕಳಿಗೆ ಯಾವ್ದ್ರ ಬಗ್ಗೆ ಅರಿವಿಲ್ಲ. ಇದನ್ನ ನಾವು ಇವತ್ತು ಮಕ್ಕಳಲ್ಲಿ 10ನೇ ತರಗತಿ ಮುಂಚಿತವಾಗಿ ಅವರಿಗೆ ಏನೇನು ನಾವು ವಿಷಯಗಳನ್ನ ಆಯ್ಕೆ ಮಾಡಿಕೊಂಡ್ರೆ ನಾನು ಏನೇನು ಆಗ್ಲಿಕ್ಕೆ ಅವಕಾಶ ಇದೆ, ಸಮಾನಾಂತರವಾದಂತಹ ವಿಷಯಗಳನ್ನ ಆಯ್ಕೆ ಮಾಡಿಕೊಂಡ್ರೆ ಏನೆಲ್ಲ ನಾನು ಉದ್ಯೋಗ ಅವಕಾಶಗಳನ್ನ ಪಡೀಲಿಕ್ಕೆ ಅಥವಾ ನಾನು ಬದುಕನ್ನ ಕೊಟ್ಕೊಳ್ಳಿಕ್ಕೆ, ನಾಳೆ ನಾನೇ ಒಂದು ಕೈಗಾರಿಕೆ ಸ್ಥಾಪನೆ ಮಾಡಬೇಕು, ಮತ್ತೊಂದು ಮಾಡಬೇಕು ಅಂತಕ್ಕಂಥ ಆಲೋಚನೆಗಳು, ಕನಸುಗಳು ಕಾಣ್ತಕ್ಕಂಥ ಅವಕಾಶಗಳಿರ್ತವೆ. ಇವೆಲ್ಲ ನಾವು ಮಕ್ಕಳ ಮುಂದೆ ಇಡ್ತಕ್ಕಂಥ ಕೆಲಸ ಆಗಬೇಕು. ಕೆರಿಯರ್ ಕೌನ್ಸಿಲಿಂಗ್ ಅಂತ ಹೇಳ್ತಾರೆ, ಕೆರಿಯರ್ ಗೈಡೆನ್ಸ್ ಅಂತ ಹೇಳ್ತಾರೆ. ಏನು ನಮ್ಮ ವೃತ್ತಿ ಮುಂದೆ ಯಾವ ರೀತಿ ಇರಬೇಕು, ಏನು ವೃತ್ತಿಯನ್ನು ಆಯ್ಕೆ ಮಾಡ್ಕೋಬೇಕು ಅಂತಕ್ಕಂಥ ಮಾಹಿತಿಯನ್ನ ಕೊಡ್ತಕ್ಕಂಥ ಒಂದು ತಯಾರಿಯನ್ನ ನಾವು ಮಾಡ್ಬೇಕಾಗುತ್ತೆ.
ಇದು ಬಹಳ ಮುಖ್ಯ. ಆದರೆ ತಯಾರಿ ಮಾಡೋದ್ರ ಜೊತೆಗೆ ಅವರಿಗೆ ಅವಕಾಶಗಳು, ನಾವು ಅದಕ್ಕೆ ಬೇಕಾದಂತ ಒಂದು ವ್ಯವಸ್ಥೆಗಳು ಕೂಡ ನಾವು ಮಾಡಬೇಕಾಗುತ್ತೆ. ಬರೀ ಭಾಷಣ ಮಾಡಿಬಿಟ್ಟು ಹೇಳ್ಬಿಟ್ಟು ಹೋಗಿ ನಾಳೆ ನಾನು ಆಗ್ಲೇ ಹೇಳಿದ್ನಲ್ಲ, ಬಂದು ಸಂತೋಷ್ಗೆ ವರಲಕ್ಷ್ಮಿ ಅವ್ರಿಗೆ ಕೇಳ್ತಾರೆ ನಾಳೆ ಬೆಳಗ್ಗೆ ಮಕ್ಕಳು. ಅದಕ್ಕಾಗಿ ಇವತ್ತು ನಾವೆಲ್ಲ ವಿದ್ಯಾವಂತರಾಗಿರೋದ್ರಿಂದ, ನಾವು ಉದ್ಯೋಗಗಳು ಮಾಡಿರೋದ್ರಿಂದ, ನಮಗೆ ಸಮಾಜದಲ್ಲಿ ಇವತ್ತು ಇಲ್ಲಿ ಗ್ರಾಮೀಣ ಪ್ರದೇಶದಿಂದ ನಾವು ಬೆಳೆದು ಹೋಗಿರೋದ್ರಿಂದ ಏನು ನಿರೀಕ್ಷೆಗಳಿರ್ತದೆ ಇವತ್ತು ಗ್ರಾಮೀಣ ಪ್ರದೇಶದಲ್ಲಿ ಅಂತಕ್ಕಂಥದ್ದನ್ನ ಮನಗಂಡಿರೋರಾಗಿ ನಾವು ಇವತ್ತು ಇವೆಲ್ಲ ಆಲೋಚನೆ ಮಾಡಿ ಮಕ್ಕಳ ಭವಿಷ್ಯತ್ತಿಗೆ ಏನಾಗಬೇಕು, ನಮ್ದು ಯಾರು ಇದರಲ್ಲಿ ಸ್ವಾರ್ಥ ಇಲ್ಲ. ಇವತ್ತು ನಮ್ಮ ಉದ್ದೇಶ ಇಷ್ಟೇ, ಇವತ್ತು ನಮ್ಮ ಮಕ್ಕಳು, ಇವತ್ತು ವಿದ್ಯಾವಂತ ಮಕ್ಕಳಿಗೆ, ಇವತ್ತು ನಿರುದ್ಯೋಗಿ ಮಕ್ಕಳಿಗೆ, ಕೆಲವರು ಕಾರಣಾಂತರದಿಂದ ಮಧ್ಯದಲ್ಲೇ ವಿದ್ಯಾಭ್ಯಾಸವನ್ನು ಮೊಟಕುಗೊಳಿಸ್ತಾರೆ, ಅವ್ರಿಗೂ ಬದುಕುವಂಥದ್ದಕ್ಕೆ ಅವಕಾಶ ಕಲ್ಪಿಸ್ಕೊಡುವಂಥ ಕೆಲಸ ಆಗಬೇಕು. ವಿದ್ಯಾವಂತರಾಗಿರುವಂಥವ್ರಿಗೆ ಅವರ ಶಿಕ್ಷಣಕ್ಕೆ ಅನುಗುಣವಾಗಿ ಅವರಿಗೆ ಉದ್ಯೋಗ ಸಿಗುವಂಥದ್ದಾಗಬೇಕು. ಬಹಳಷ್ಟು ಜನ ಇವತ್ತು ಕೈಗಾರಿಕೆಗಳು ಸ್ಥಾಪನೆ ಆದ್ರೆ ಒಂದು ಸಣ್ಣ ಒಂದು ಹೋಟೆಲ್ ಆಗ್ಬೋದು, ಒಂದು ಏನೋ ಒಂದು ಅಂಗಡಿ ಏನೋ ಒಂದು ಇಟ್ಕೊಂಡು ಬದುಕುವಂಥದ್ದಕ್ಕೆ ಸಾಧ್ಯ ಆಗುತ್ತೆ. ಇವೆಲ್ಲ ಅವಕಾಶಗಳು ಸೃಷ್ಟಿ ಮಾಡ್ತಕ್ಕಂಥದ್ದು ಇವತ್ತಿನ ಕಾಲಕ್ಕೆ ಬಹಳ ಅತ್ಯವಶ್ಯಕ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಮತ್ತೊಮ್ಮೆ ನಾನು ಮಾತಾಡ್ತಕ್ಕಂಥದ್ದು ಇಷ್ಟೇ, ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇನೆ. ಬಹುಶಃ ಇವತ್ತು ನಾವು ಮಾತಾಡಿದ್ರೆ ಗಾಂಧಿಯವರು ರಾಮರಾಜ್ಯ ಆಗಬೇಕು, ರಾಮರಾಜ್ಯ ಆಗಬೇಕು, ಗ್ರಾಮ ವಿಕಾಸ ಆಗಬೇಕು ಅಂತಕ್ಕಂಥ ಬಹಳ ಬಹಳ ಹೆಸರುಗಳು ನಾವೆಲ್ಲ ಬಹಳಷ್ಟು ನಮ್ಮ ಸರ್ಕಾರಗಳಲ್ಲಿ ಕಾರ್ಯಕ್ರಮಗಳನ್ನು ಹಾಕೊಂಡಿದ್ದೀವಿ. ಇವತ್ತು ಸಂತೋಷ್ ಅಂತ ಒಬ್ಬ ವ್ಯಕ್ತಿ ಬಹುಶಃ ಪ್ರತಿಯೊಂದು ಗ್ರಾಮದಲ್ಲಿ ಒಬ್ಬ ವ್ಯಕ್ತಿ ಹುಟ್ಟು ಬರಲಿ, ಬಹುಶಃ ಅಂತ ಒಬ್ಬ ವ್ಯಕ್ತಿ ಹುಟ್ಟು ಬಂದ್ರೆ ಏನು ಗಾಂಧೀಜಿ ಅವರು ಕಂಡಂತ ಕನಸು ರಾಮರಾಜ್ಯ ಆಗ್ತಕ್ಕಂಥದ್ದಕ್ಕೆ ಸಾಧ್ಯ ಆಗುತ್ತೆ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅವನು ನಿರಂತರವಾಗಿ ನನ್ನ ಮೇಲೆ ಒತ್ತಡ ಹಾಕ್ತಿದ್ದ, ಅಣ್ಣ ಈ ದೇವಸ್ಥಾನದ ಸಮಸ್ಯೆ ಆಗಿದೆ ಅಣ್ಣ, ಈ ರೀತಿ ಜಾಗದ್ದು ಅಂತ ಹೇಳಿ. ನಾವು ಅದಕ್ಕೆ ಇಲ್ಲಿ ಸ್ಥಳೀಯವಾಗಿ ತಹಸೀಲ್ದಾರ್ ಹೇಳಿ ನಮ್ಮ ಮುಸ್ಲಿಂ ಬಾಂಧವರನ್ನು ವಿಶ್ವಾಸಕ್ಕೆ ತಗೊಂಡು, ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು, ಯಾಕಂದ್ರೆ ನಾನು ಎಷ್ಟೋ ಸತಿ ಇಲ್ಲಿ ಮದುವೆ ಕಾರ್ಯಕ್ರಮಗಳಿಗೆ ಬಂದೋಗಿದ್ದೀನಿ, ನನಗೆ ಗೊತ್ತಿದೆ ಈ ದೇವಸ್ಥಾನ ಎಷ್ಟು ಹಳೆಯದು ಅಂತಕ್ಕಂಥದ್ದು ನನಗೆ ಗೊತ್ತಿತ್ತು. ನನಗೆ ಆಶ್ಚರ್ಯ ಆಯ್ತು, ಇದು ದಾಖಲೆಗಳು ಸರಿ ಇರಲಿಲ್ಲ. ಅವರೆಲ್ಲರ ಸಹಕಾರದಿಂದ ನಾವು ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸಿ ಅದನ್ನ ಸರಿ ಮಾಡ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತಾ ಇದ್ವಿ. ಆದ್ರೆ ಕೆಲವು ರಾಜಕೀಯ ಪಕ್ಷಗಳವರು ಇದರಲ್ಲೂ ರಾಜಕಾರಣ ಮಾಡುವಂತಹ ಒಂದು ಕೀಳು ಮಟ್ಟದಲ್ಲಿ ಇವತ್ತು ಸಮಾಜವನ್ನ ಒಡಿತಕ್ಕಂಥ ಕೆಲಸನೇ ಅವರ ಧ್ಯೇಯ ಅಂತಕ್ಕಂಥ ರೀತಿಯಲ್ಲಿ ಬಂದು ಇಲ್ಲೆಲ್ಲ ತೀಟೆ ಮಾಡುವಂತ ಪ್ರಯತ್ನ ಮಾಡಿದ್ರು. ನನಗೆ ಹೇಳಿದ್ರು ವೆಂಕಟೇಶ್, ನಾನು ಹೇಳಿದೆ ವೆಂಕಟೇಶ್ ಇರೋ ವಾಸ್ತವಾಂಶ ಹೇಳ್ರಿ ಅವ್ರಿಗೆ ಅಂತೇಳಿ. ಈ ರೀತಿಯಾಗಿ ಇವತ್ತು ಕೇವಲ ರಾಜಕೀಯ ಅಧಿಕಾರ ಒಂದೇ ಸಮಾಜದಲ್ಲಿ ಇವತ್ತು ಜನ ಅಣ್ಣ ತಮ್ಮಂದರಾಗಿ ಎಲ್ಲ ಧರ್ಮದವರು ಬದುಕಬೇಕು ಅಂತ ಕನಿಷ್ಠ ಜ್ಞಾನ ಅವರಿಗೆ ಇಲ್ಲ. ಎಲ್ಲಿ ನಾವು ಒಡಕನ್ನ ಮೂಡಿಸ್ಬೋದು ಸಮಾಜದಲ್ಲಿ, ಯಾವ ರೀತಿ ಜಾತಿಗಳಲ್ಲಿ ಒಡಕು ಮೂಡಿಸ್ಬೋದು, ನಾವು ಲಾಭ ಮಾಡ್ಕೋಬಹುದು ರಾಜಕೀಯವಾಗಿ, ಚುನಾವಣೆ ವ್ಯವಸ್ಥೆಯಲ್ಲಿ ನಾವು ಯಾವ ರೀತಿ ಮತ ಗಳಿಸ್ಬೋದು ಅಂತಕ್ಕಂಥದ್ರ ಬಗ್ಗೆ ಗಮನ ಬಿಟ್ರೆ ಇವತ್ತಿಂದ ಸಮಸ್ಯೆಗಳು ಇವತ್ತು ನಿನ್ನೆ ಮೊನ್ನೆ ಆಗಿರ್ತಕ್ಕಂಥ ಸಮಸ್ಯೆ ಅಲ್ಲ. ಸುಮಾರು 60-70 ವರ್ಷಕ್ಕಿಂತ ಹೆಚ್ಚು. ಏನು ವೆಂಕಟೇಶ್ ಅವರು, ಎಷ್ಟು ವರ್ಷದ ಸಮಸ್ಯೆ ಇದೆ? 25 ವರ್ಷಗಳಿಗಿಂತ ಹೆಚ್ಚು ಇರ್ತಕ್ಕಂಥ ಸಮಸ್ಯೆ. ಅವತ್ತು ಯಾಕೆ ನೀವು ಗಮನಿಸಲಿಲ್ಲ? ಇವತ್ತು ಈ ರೀತಿಯಾಗಿ ನಾನು ಇಂಥವರಿಂದ ತಾವೆಲ್ಲ ಎಚ್ಚರಿಕೆಯಿಂದ ಇರಬೇಕು. ನಮಗೆ ಬೇಕಾಗಿರ್ತಕ್ಕಂಥದ್ದು ಇವತ್ತು ನಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ಯಾರು ಯೋಚನೆ ಮಾಡ್ತಾರೆ, ನಮ್ಮ ಮಕ್ಕಳ ಭವಿಷ್ಯತ್ತು ಉಜ್ವಲ ಆಗ್ಲಿಕ್ಕೆ ಯಾರು ಕಾರ್ಯಕ್ರಮಗಳು ಕೊಡ್ತಾರೆ, ನಮ್ಮ ದೈನಂದಿನ ಬದುಕಿನಲ್ಲಿ ಯಾರು ಬದಲಾವಣೆ ತರ್ತಾರೆ. ಇವತ್ತು 5 ಗ್ಯಾರಂಟಿಗಳು ನೀವು ನೋಡಿ, ಮೊನ್ನೆ ತಾನೇ ಒಂದು ವರದಿ ಬಂದಿದೆ, ನಮ್ಮ ಬದುಕಿನ ಒಂದು ಗುಣಮಟ್ಟ ಜಾಸ್ತಿ ಆಗಿದೆ ಇವತ್ತು ಕರ್ನಾಟಕದಲ್ಲಿ. ಯಾಕೆ? ಸಿದ್ದರಾಮಯ್ಯ ಸಾಹೇಬರ, DK Shivakumar ಸಾಹೇಬರ ಕಾಂಗ್ರೆಸ್ ಪಕ್ಷದ 5 ಗ್ಯಾರಂಟಿಗಳನ್ನ ಇವತ್ತು ಜನಕ್ಕೆ ಯಶಸ್ವಿಯಾಗಿ ತಲುಪಿಸಿರೋದಕ್ಕೆ ಇವತ್ತು ಖರ್ಚು ಮಾಡ್ತಕ್ಕಂಥ, ವ್ಯವಹಾರ ಮಾಡ್ತಕ್ಕಂಥ ಒಂದು ಪ್ರಕ್ರಿಯೆ ಏನಾಗಿದೆ, ಇವೆಲ್ಲ ಒಂದಕ್ಕೊಂದು ಸೇರ್ಕೊಂಡು ಇವತ್ತು ಬದುಕು ಉತ್ತಮ ಆಗಿದೆ ಅಂತಕ್ಕಂಥದ್ದು, ಒಂದು ಬದಲಾವಣೆ ಆಗಿದೆ ಸಮಾಜದಲ್ಲಿ ಅಂತಕ್ಕಂಥದ್ದು. ಈ ರೀತಿ ಸಮಾಜದಲ್ಲಿ ನಾವು ಜನರಿಗೆ ಏನು ಉತ್ತಮವಾದಂತಹ ಕಾರ್ಯಕ್ರಮಗಳು ಮಾಡಬೇಕು ಅಂತಕ್ಕಂಥದ್ದನ್ನು ಆಲೋಚನೆ ಮಾಡಿ ಮಾಡುವಂಥದ್ದಾಗಬೇಕು ಅಂತ ಹೇಳಿ ಇವತ್ತು ಮತ್ತೊಮ್ಮೆ ನಾನು ಕಾರ್ಯಕ್ರಮಕ್ಕೆ ನನ್ನ ಊರಲ್ಲಿ ಕೆಲಸ ಇದೆ ಬರೋಲ್ಲ ಅಂತ ಹೇಳಿದ್ದೆ. ಆದ್ರೆ ಎಲ್ಲೊಂದು ಕಡೆ ನಾನು ರಾತ್ರಿನೇ ಚಿಂತಾಮಣಿಗೆ ಹೋಗಿ ಮತ್ತೆ ಬೆಂಗಳೂರಿಗೆ ಹೋಗಿ ಆಯ್ತು, ಬೆಳಗ್ಗೆ ಒಂದು ಸ್ವಲ್ಪ ಹೊತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹೋಗೋಣ, ನಮ್ಮ ಸ್ನೇಹಿತರನ್ನ ನೆನೆಸ್ಕೊಳ್ಳೋಣ ಅಂತ ಹೇಳಿ ನಾನು ಬಂದೆ. ಇವತ್ತು ಒಂದು ಉತ್ತಮವಾದಂಥ ಕಾರ್ಯಕ್ರಮವನ್ನ ನಮ್ಮ ಪುಟ್ಟು ಅವರು ಆಯೋಜಿಸಿದ್ದಾರೆ. ನಾನು ಈ ಸಂದರ್ಭದಲ್ಲಿ ಹೇಳೋದಿಷ್ಟೇ, ಇವತ್ತು ಸಂತೋಷ ನಿಸ್ವಾರ್ಥವಾಗಿ ಇವತ್ತು ನಿಮ್ಮೂರಿಗಾಗಿ ಬೆಲ್ಲುಟ್ಟಿಗೆ ಮತ್ತು ಸುತ್ತಲೂ ಇವತ್ತು ಸೇವೆ ಮಾಡಿದ್ದಾನೆ.
ಬೈಟ್ ಬೇಕಾ MCದು?
ಇವತ್ತು ಅವರ ಕುಟುಂಬ ಅನಾಥವಾಗಿದೆ, ಸಣ್ಣ ಮಕ್ಕಳು.
ಬಾ ಮುಂದಕ್ಕ. ಹಾಂ.
ಇವತ್ತು ಅವರಿಗೆ ನೀವು ಧೈರ್ಯವನ್ನು ತುಂಬಬೇಕು, ವರಲಕ್ಷ್ಮಿ ಅವರಿಗೆ ಧೈರ್ಯವನ್ನು ತುಂಬಬೇಕು. ಅವ್ರ ಜೊತೆ ನೀವು ನಾವಿದ್ದೀವಿ ಅಂತಕ್ಕಂಥ ನೀವು ಯಾರು ದುಡ್ಡು ಕೊಡುವಂತ ಅವಶ್ಯಕತೆ ಇಲ್ಲ. ನೀವು ಒಳ್ಳೆ ಮಾತು ಹೇಳಿ ನಿಮ್ಮ ಜೊತೆಗೆ ನಾವಿದ್ದೀವಿ, ನಿಮ್ಮ ಕಷ್ಟಕ್ಕೆ ನಾವು ಆಗ್ತೀವಿ ಅಂತಕ್ಕಂಥ ಮಾತು ಹೇಳಿದ್ರೆ ಸಾಕು, ಅವ್ರಿಗೆ ಅದೆಷ್ಟೋ ಧೈರ್ಯ ಬರ್ತದೆ. ಅದರಿಂದ ಆ ಕೆಲಸ ತಾವೆಲ್ಲ ಮಾಡಿ. ನಾನು ಮತ್ತೊಮ್ಮೆ SSLC ಪರೀಕ್ಷೆಯಲ್ಲಿ ಉತ್ತಮ ಅಂಕ ಗಳಿಸಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನನ್ನ ಹೃದಯಪೂರ್ವಕವಾದಂಥ ಅಭಿನಂದನೆಗಳು ಸಲ್ಲಿಸ್ತೇನೆ. ನೀವು ಮುಂದೆ ಇದೇ ರೀತಿ PUC ಇರ್ಬೋದು, ಇಲ್ಲ 11, 12ನೇ ತರಗತಿ ಇರ್ಬೋದು, ಇಲ್ಲ ಉನ್ನತ ವ್ಯಾಸಂಗಕ್ಕೆ ಹೋಗ್ತಕ್ಕಂಥದಕ್ಕೆ ತಮಗೆಲ್ಲರಿಗೂ ಆ ಭಗವಂತ ಆ ಒಂದು ಶಕ್ತಿ ಕೊಡಲಿ. ಅಲ್ಲೂ ಕೂಡ ಇದೇ ರೀತಿಯಾಗಿ ತಮ್ಮ ಪ್ರತಿಭೆಯನ್ನ ಪ್ರಸ್ತುತಪಡಿಸಲಿಕ್ಕೆ ಅವಕಾಶ ಆಗಲಿ. ಈ ಒಂದು ಸ್ಪರ್ಧಾತ್ಮಕ ಒಂದು ವ್ಯವಸ್ಥೆಯಲ್ಲಿ ತಾವು ಉತ್ತಮ ನಾಗರಿಕರಾಗಿ ಸಂತೋಷ್ ಅವರು ಮಾಡಿರ್ತಕ್ಕಂಥ ಕಾರ್ಯಗಳ ಬಗ್ಗೆ ಕೂಡ ಎಲ್ಲೋ ಒಂದು ಕಡೆ ನಾವು ನಾಳೆ ಉತ್ತಮರಾದಾಗ ಇಂಥ ಕೆಲಸ ನಮ್ಮಿಂದ ಕೂಡ ಆಗ್ಬೇಕು, ಮಾಡಬೇಕು ಅಂತಕ್ಕಂಥ ಆಲೋಚನೆ ತಾವು ಮೈಗೂಡಿಸ್ಕೋಬೇಕು ಅಂತಕ್ಕಂಥ ಮಾತನ್ನು ಹೇಳಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತಾಡುವಂಥದ್ದಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಸಂತೋಷ್.
ನಾವು ಆ್ಯಕ್ಚುಲಿ ಕಳೆದ 94ರಲ್ಲಿ ನಾವು SSLC pass ಮಾಡಿದ್ವಿ. SSLC pass ಮಾಡಿದಾಗ ನಾವೆಲ್ಲ ಅವತ್ತಿನಿಂದಲೇ ನಾನಾಗಲಿ ಸಂತೋಷ್ ಆಗಲಿ ಈ ರೀತಿ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಓದ್ತಾ ಬೆಳೀತಾ ಗ್ರಾಮೀಣ ಸೊಗಡಿದ್ದಂಥ ಎಲ್ಲ ವಿದ್ಯಾರ್ಥಿಗಳು. ಅವತ್ತಿನ ದಿನ ನಮಗೆ ಅವತ್ತು ಫಸ್ಟ್ ಕ್ಲಾಸ್ ಅಂದರೆ ತುಂಬ ದೊಡ್ಡ ವಿಚಾರ. ಅವತ್ತು ನಮಗೆ ನಾನು ಸಂತೋಷ್ ಎಲ್ಲ ಫಸ್ಟ್ ಕ್ಲಾಸ್ ಬಂದ್ವಿ. ನನ್ನ ತಮ್ಮನೂ ಸಹ ಅವತ್ತಿನ ದಿನಗಳಲ್ಲಿ ಆ ಶಾಲೆಗೆ ಇನ್ನೊಂದು ಶಾಲೆ ಬೆಂಗಳೂರಲ್ಲಿ ಓದ್ತಾ ಇದ್ರು. ಅವರು ಒಂದು ಫಸ್ಟ್ ಬಂದಿದ್ದಾರೆ ಅಂದ್ಬಿಟ್ಟು ಅವ್ರನ್ನ ಕರೆದು ಸನ್ಮಾನ ಮಾಡಿದ್ರು, ನಾವು ಆ ಶಾಲೆಗೆ ಟಾಪರ್ ಅಂತ ಅಂದ್ಬಿಟ್ಟು. ನಮ್ಗೆ ಅನ್ನಿಸ್ತು ನಮ್ಮನ್ನ ಯಾರು ಗುರುಸ್ಲಿಲ್ವಲ್ಲ ಈ ಥರದ್ದೊಂದು ಅವತ್ತಿನ ದಿನ ನಮ್ಗೇನೋ ಒಂದು ಸಣ್ಣ ಒಂದು ಆಲೋಚನೆ. ಸೊ ನಾವು ಸಂತೋಷ ಎಲ್ಲನೂ ಸಹ ನಮಗೆ ಶಕ್ತಿ ಬಂದಮೇಲೆ ಈ ಶಿಡ್ಲಘಟ್ಟದಲ್ಲಿ ಒಂದು ರಾಜಕೀಯದ ಒಂದು ಬದುಕು ಕಟ್ಟೋದಕ್ಕೆ ಸಾಮಾಜಿಕ ಕಳಕಳಿಯಿಂದ ನಾವೇನೆಲ್ಲ ನಮ್ಮ ಗ್ರಾಮಗಳಿಗೆ ಮಾಡಬೇಕು, ನಾವೆಲ್ಲ ಬೆಳೆದಂಥವ್ರು ಹುಟ್ಟಿದಂಥವ್ರು ಇಲ್ಲಿ. ಸೊ ಆ ಬದ್ಧತೆ ಇಟ್ಕೊಂಡು ನಾವು ಕೆಲಸ ಪ್ರಾರಂಭ ಮಾಡಿದ ಕ್ಷಣ ದಿನಗಳಲ್ಲಿ ಮೊದಲನೇದಾಗಿ ನಾವು ಇಲ್ಲಿನ ಮಕ್ಕಳಿಗೆ ಯಾರಿಗೂ ಆ ಥರದ್ದು ಒಂದು ಚಿಂತೆ ಬರಬಾರ್ದು, ಎಲ್ರಿಗೂ ಒಂದು ಪ್ರೋತ್ಸಾಹ ಸಿಗಬೇಕು. ಆ ಪ್ರೋತ್ಸಾಹದಿಂದ ಅವರೊಂದಷ್ಟು ಎಲ್ಲಾನು ಸಾಧ್ಯ ಅನ್ನೋ ಒಂದು ಧೈರ್ಯ ಬರಬೇಕು ಮಕ್ಕಳಲ್ಲಿ. ಆ ಧೈರ್ಯನ ನಾವು ತುಂಬಬೇಕು ಬೆನ್ನಿಗೆ ನಿಂತ್ಕೊಂಡು. ಆ ನಿಟ್ಟಿನಲ್ಲಿ ಈ ಒಂದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ SSLC PUC ಮಕ್ಕಳಿಗೆ ಪ್ರಾರಂಭ ಮಾಡಿ ಅದಿಷ್ಟು ದೂರ ಬಂದು ಈಗ ಎರಡು ಎಲ್ಲ ತಾಲೂಕಿನ ಸರ್ಕಾರಿ ಶಾಲೆ ಇರ್ಬೋದು, ಖಾಸಗಿ ಶಾಲೆ ಇರ್ಬೋದು, ಎಲ್ಲ ಶಾಲೆಯ ಮಕ್ಕಳನ್ನ ಟಾಪ್ 10 ಟಾಪ್ 5 ಈ ರೀತಿ ಒಂದಷ್ಟು ಮೆರಿಟ್ ಆಧಾರದ ಮೇಲೆ ಗಣನೆಗೆ ತಗೊಂಡು ಅವ್ರನ್ನ ಎಲ್ಲ ಕರೆದು ಇವತ್ತು ಸನ್ಮಾನ ಮಾಡೋಂಥದ್ದು ಮಾಡಿರೋಂಥದ್ದು ಈಗ ನಿಮ್ಮ ಕಣ್ಮುಂದೆ ಇದೆ. ಒಂದು ನೋವಿನ ವಿಚಾರ ನಮಗೆ ಸಂತೋಷ್ ಬೆಳ್ಳೂಟಿ ಇವತ್ತು ನಮ್ಮನ್ನೆಲ್ಲ ಅಗಲಿದ್ದಾರೆ. ಅವರ ನೆನಪಿನಲ್ಲಿ ಕಾರ್ಯಕ್ರಮ ಮಾಡೋಂಥದ್ದು ನೋವು. ಆದರೆ ಅವನ ವಿಚಾರಗಳು, ಅವನಿಗೆ ಇದ್ದಂಥ ಬದ್ಧತೆ, ಅವನಿಗಿದ್ದಂಥ ಒಂದು ಪ್ರಕೃತಿ ಬಗ್ಗೆ ಕಮಿಟ್ಮೆಂಟು, ಮತ್ತು ಮನುಕುಲದ ಬಗ್ಗೆ ಇದ್ದಂಥ ಒಂದು ಇಂಟ್ರೆಸ್ಟು ನಮ್ಗೆಲ್ರಿಗೂ ಸಹ ಮಾದರಿ. ಅವನು ಜೋಬು ಕೈ ಹಾಕ್ಬಿಟ್ಟು ಎಷ್ಟಿದ್ರು ಅಷ್ಟು ಎತ್ಬಿಟ್ಟು ಕೊಟ್ಬಿಡ್ತಾ ಇದ್ದ, ನಮ್ಮ ಜೋಬಲ್ಲೂ ಬಿಡ್ತಾ ಇರ್ಲಿಲ್ಲ. ಯಾರಾದ್ರೂ ಬಡವರು ತೀರ್ಘ ಕಷ್ಟದಲ್ಲಿದ್ದಂಥವ್ರು ಸಹಾಯ ಕೇಳ್ಕೊಂಡು ಬಂದ್ರೆ ಅವನ ಜೋಬು ಖಾಲಿ ಮಾಡಿ ನಮ್ಮ ಜೋಬು ಖಾಲಿ ಮಾಡ್ತಾ ಇದ್ದ. ಆ ಥರದ ಗುಣ ನಮಗೆ ಮತ್ತೆ ನಮಗೆ ಆ ಥರದ್ದೊಂದು ಶಕ್ತಿನೋ ಇಲ್ಲ ಚೈತನ್ಯನೋ ಸ್ನೇಹನೋ ಪ್ರೀತಿನೋ ಏನೂ ಹೇಳೋಕ್ಕಾಗಲ್ಲ. ನಮ್ಮ ಕಣ್ಣು ತೇವ ಆಗ್ತದೆ. ಅಷ್ಟರ ಮಟ್ಟಿಗೆ ನಮ್ಮ ಬಾಂಧವ್ಯ ಇತ್ತು. ನಮ್ಮನ್ನ ಬಿಟ್ಟೋದ ಅವನ ನೆನಪಿನಲ್ಲಿ ನಾವು ಇವತ್ತು ಕಾರ್ಯಕ್ರಮ ಮಾಡಿದ್ದೀವಿ. ಅವರ ಕುಟುಂಬ ಯನ್ನು ಸಹ ನಮ್ಮ ಜೊತೆ ಗ್ರಾಮ ಪಂಚಾಯತಿ ಸಾರ್ವಜನಿಕರಿಗೆ ಗ್ರಾಮದ ಬೆಳ್ಳೂಟಿ ಗ್ರಾಮದ ಜನ ಬಹಳ ವಿಶ್ವಾಸ ಇಟ್ಟು ಅವ್ರ ಮೇಲೆ ವಿರೋಧವಾಗಿ ಅವ್ರನ್ನ ಆಯ್ಕೆ ಮಾಡಿ ಮತ್ತೆ ಅವ್ರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಸೇವೆ ಮಾಡೋಂಥದ್ದು.
ಸೊ ಆ ಜನಕ್ಕೂ ಚಿರಋಣಿ ತಿಳಿಸ್ತಾ ಮತ್ತೆ ಈ ಕಾರ್ಯಕ್ರಮ ಯಶಸ್ವಿಗೊಳಿಸೋದಕ್ಕೆ ಸಾಕಷ್ಟು ಸಹಕಾರ ಕೊಟ್ಟಂತ ಧನ್ಯವಾದಗಳನ್ನು ತಿಳಿಸ್ತೀನಿ. ನಾವು ತಾಲೂಕಿನ ಸರ್ಕಾರಿ ಶಾಲೆ ಮತ್ತೆ ಖಾಸಗಿ ಶಾಲೆ ಟಾಪ್ ತಾಲೂಕಿಗೆ ಹೈಯೆಸ್ಟ್ ಸುಮಾರು 500 ವಿದ್ಯಾರ್ಥಿಗಳು ನಾವಿವತ್ತು ಸನ್ಮಾನ ಮಾಡಿರುವಂಥದ್ದು.
ಎಷ್ಟು ವಿದ್ಯಾರ್ಥಿಗಳು ಸರ್?
ಅದರಲ್ಲಿ
ಏನೇನು ಕೊಟ್ರಿ ಸರ್ ಅವರು?
ಅಂದ್ರೆ ಸರ್, ಟಾಪ್ ಫೈವ್ ಬಂದಂಥ ಮಕ್ಕಳಿಗೆ ವ್ಯಾಲ್ಯೂಬಲ್ ಗಿಫ್ಟ್ ಕೊಟ್ಟಿದ್ದಾರೆ ಸರ್, ಏನೇನು?
ಏನೇನು ಕೊಟ್ರಿ ಸರ್? ಒಂದು ನಿಮಿಷ, ಏನೇ
ಟಾಪ್ ತಾಲೂಕಿಗೆ ಹೈಯೆಸ್ಟ್ ಸರ್ಕಾರಿ ಶಾಲೆ ಒಬ್ರು, ಪ್ರೈವೇಟ್ ಶಾಲೆಯಲ್ಲಿ ಒಬ್ರು. ಈಗ ನಮ್ಮ ಈ ವರ್ಷದಲ್ಲಿ ಇಬ್ರು ಒಂದೇ ತರ ಮಾರ್ಕ್ಸ್ ತಗೊಂಡಿದ್ದಾರೆ. 523 ತಗೊಂಡು, 623 ತಗೊಂಡು ಇಡೀ ರಾಜ್ಯಕ್ಕೆ ಎರಡನೇ ಮೂರನೇ ರ್ಯಾಂಕಲ್ಲಿ ನಮ್ಮ ಮಕ್ಕಳು ಅಂದಿಗ್ನಾಳ ಮತ್ತೆ ಇದೇ ಗ್ರಾಮದ ಬೆಳ್ಳುಟ್ಟಿ ಒಂದು ಹೆಣ್ಮಗಳು ಆ ಸ್ಥಾನದಲ್ಲಿ ಇರೋಂಥದ್ದು ನಮ್ಮೆಲ್ಲರ ಹೆಮ್ಮೆ ವಿಚಾರ. ಆ ಥರದ ಮಕ್ಕಳನ್ನ 5 ಜನನ ಗುರುತಿಸಿ ಹೋದ ವರ್ಷ ಈ ವರ್ಷದವ್ರನ್ನ 5 ಜನಕ್ಕೆ ಏನೋ ಲ್ಯಾಪ್ಟಾಪು, ಅದಕ್ಕೆ ಬೇಕಾದಂಥ ಸಾಫ್ಟ್ವೇರ್ ಎಲ್ಲ ಲೋಡ್ ಆಗಿರ್ತದೆ, ಮತ್ತೆ ಬ್ಯಾಗು, ಮತ್ತೆ ಒಂದು smart watch, ಮತ್ತೆ ಇದನ್ನ ಇಲ್ಲ ಕುಕ್ಕರ್
smart watch, cooker,
ಕುಕ್ಕರ್
ಸರ್ಟಿಫಿಕೇಟಿಂಗ್ ಎಲ್ಲ ಕೊಟ್ಟು ನಾವು ಸನ್ಮಾನ ಮಾಡಿದ್ವಿ. ಮತ್ತೆ ಪ್ರತಿ ಶಾಲೆಯ ಟಾಪರ್ನ ತಗೊಂಡಿದ್ದೀವಿ, ಸರ್ಕಾರಿ ಶಾಲೆ ಮತ್ತೆ ಖಾಸಗಿ ಶಾಲೆ. ಸರ್ಕಾರಿ ಶಾಲೆಯಲ್ಲಿ 50% ತಗೊಂಡಿದ್ರು ಅವನು ಆ ಶಾಲೆಗೆ ಹೈಯೆಸ್ಟ್, ಅವನೇ ಬುದ್ಧಿವಂತ, ಅವನೇ ಒಂದು ರೀತಿ ಅಚೀವರ್, ಅವನು ಬೆಂತಟ್ಟಂಥದ್ದು ನಮ್ಮ ಜವಾಬ್ದಾರಿ.
toppest.
ಆ ನಿಟ್ಟಿನಲ್ಲಿ ಅವ್ರಿಗೂ ಸಹ ಸ್ಮಾರ್ಟ್ ವಾಚ್ ಆಗಿರ್ಬೋದು, ಬ್ಯಾಗ್ ಆಗಿರ್ಬೋದು, ಈ ಥರ ವ್ಯವಸ್ಥೆ ಮಾಡಿ ಅನುಕೂಲ ಮಾಡಿಕೊಟ್ಟಿದ್ದೀವಿ. ಟಾಪ್ 1 ಹೊರತುಪಡಿಸಿದ್ರೆ ಇನ್ನು ನಮ್ಮ ಮಕ್ಕಳು ಈ ಥರ ಟಾಪ್ 5 ಅಲ್ಲಿ 3 ಜನ ಮಕ್ಕಳನ್ನ ಪ್ರತಿ ಶಾಲೆಯಲ್ಲಿ, ಖಾಸಗಿ ಶಾಲೆಯಲ್ಲಿ ಹೆಚ್ಚು ಪರ್ಸೆಂಟೇಜ್ ತೊಗೊಂಡಿರ್ತಾರೆ, ಅಲ್ಲಿ ಒಂದು 10 ಜನ ತಗೊಂಡು ಈ ರೀತಿಯಾದಂಥ ಒಂದು ಬ್ಯಾಲೆನ್ಸ್ ಮಾಡಿ ಎಲ್ಲ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಅವ್ರಿಗೂ ಬ್ಯಾಗು, ಕುಕ್ಕರು ಈ ರೀತಿ ಸರ್ಟಿಫಿಕೇಟ್ ಕೊಟ್ಟು ಒಂದು ಊಟದ ವ್ಯವಸ್ಥೆ ಮಾಡಿ ತಂದೆ ತಾಯಿನ ಕರೆಸಿ ಅವ್ರ ಸಮ್ಮುಖದಲ್ಲಿ ಇವತ್ತು ಗೌರವನ ಕೊಡೋಂಥದ್ದು, ಎಲ್ಲರೂ ಗಣ್ಯರ ಸಮ್ಮುಖದಲ್ಲಿ ಅವ್ರಿಗೆ ಗೌರವ ಸಲ್ಲಿಸೋಂಥದ್ದು, ಒಂದು ರೀತಿ ಅವ್ರಿಗೂ ಒಂದು ರೀತಿ ನಮ್ಮನ್ನು ಗುರುತಿಸಿದ್ರಲ್ಲ ಅಂತೇಳಿ ಇನ್ನೊಂದಷ್ಟು ಶಕ್ತಿ, ಕಾಳಜಿ ಬಂದು ಭವಿಷ್ಯದಲ್ಲಿ ಅವ್ರು ಇನ್ನೂ ಹೆಚ್ಚು ಓದಂಥದ್ದಾಗ್ಲಿ, ಶ್ರಮ ಪಡೋಂಥದ್ದಾಗಬೇಕು. ಮರಕ್ಕಿಂತ ಮರ ದೊಡ್ಡದು, ಎಷ್ಟು ಸಾಧನೆಗೆ ಮಿತಿ ಇಲ್ಲ, ಸ್ಕೈ is the limit. ಹಾಗಾಗಿ ಆಕಾಶದ ಎತ್ತರಕ್ಕೆ ಅವ್ರು ಬೆಳೆಯುವಂಥದ್ದಾಗ್ಲಿ, ಭವಿಷ್ಯಕ್ಕೆ ಅವರೆಲ್ಲನೂ ಸಹ ಈ ದೇಶಕ್ಕೆ ಬಹಳಷ್ಟು ಪ್ರಮುಖವಾದಂಥ ಯುವ ಪೀಳಿಗೆ, ಅವ್ರ ಭವಿಷ್ಯ ಚೆನ್ನಾಗಿರ್ಬೇಕನ್ನೋದು ನಮ್ಮ ಆಶಯ. ಆ ನಿಟ್ಟಿನಲ್ಲಿ ಈ ಕಾರ್ಯಕ್ರಮದ ಆಶಯ.
ಅಂದ್ರೆ ಟೋಟಲ್ ಎಷ್ಟು ವಿದ್ಯಾರ್ಥಿಗಳು ಸರ್?
ಒಂದು 500 ವಿದ್ಯಾರ್ಥಿಗಳು
500 ಹೇಳಿ.
500.
ಈ ಪ್ರತಿಭಾ ಪುರಸ್ಕಾರ ಮಕ್ಕಳಿಗೆ ಯಾವ ರೀತಿ ಅನುಕೂಲ ಆಗುತ್ತೆ?
ನೋಡಿ. ಈ ತರದ್ದು ಒಂದು ನಾವು ಕರೆದು ಪ್ರೋತ್ಸಾಹ ಮಾಡಿದಾಗ ಅವ್ರಿಗೆ ಆಟೋಮೆಟಿಕ್ ಆಗಿ ಒಂದು ಚೈತನ್ಯ ಬರ್ತದೆ. ನಮ್ಮನ್ನ ಏನೋ ಗುರುತಿಸಿದ್ದಾರೆ ವಿಶೇಷವಾಗಿ, ಇನ್ನೂ ಮುಂದೆ ಹೋಗ್ಬೇಕು, ಒಂದಷ್ಟು ಸತ್ಕಾರಗಳು ಸಿಗ್ತದೆ ನಮ್ಗೆ, ಒಂದಷ್ಟು ಅವ್ರಿಗೆ ಒಂದು ಪ್ರೌಡ್ ಬರ್ತದೆ, ಒಂದು ಹೆಮ್ಮೆ ಬರ್ತದೆ. ಒಂದಷ್ಟು ಜನ ಅವ್ರ ಬಗ್ಗೆನೂ ಊರಲ್ಲಿ ಅವರ ಪ್ರದೇಶದಲ್ಲೆಲ್ಲಾನು ಸಹ ಮಾತಾಡೋಂಥದ್ದಾಗ್ತದೆ. ಮಾತಾಡಿದಾಗ ಅವ್ರಿಗೆ ಇನ್ನೊಂದಷ್ಟು ಜವಾಬ್ದಾರಿ ಆಗ್ತದೆ. ಒಂದು ಹಂತಕ್ಕೆ ಹೋದಾಗ ಮನುಷ್ಯ ಅದೇ ರೀತಿ ನಾವು ನಡ್ಕೊಂತ ಇರ್ಬೇಕು. ಮತ್ತೆ ಕೆಳಗಡೆ ಬಂದಾಗ ಸಮಾಜ ನಮ್ಮನ್ನು ಬಿಡಲ್ಲ ಹಂಗಿರೋದಕ್ಕೆ. ಈಗ 90% ತಗೊಂಡಿದ್ದಾನೆ, ಇನ್ನೂ ಒಂದು 5% ಜಾಸ್ತಿ ತಗೊಂಡ್ಲಿ, 100ಕ್ಕೆ 100 ತಗೊಂಡ್ಲಿ ಅಂತೇಳಿ ಒಂದಷ್ಟು ಒತ್ತಡ ಮತ್ತೆ ಕಾಂಪಿಟೇಟರ್ಸ್ನ ಅಬ್ಸರ್ವ್ ಮಾಡೋಂಥದ್ದು, ಒಂದಷ್ಟು ಚೈತನ್ಯನ ತುಂಬಿಕೊಂಡು ಅವ್ರು ಓದ್ತಾರೆ ಅನ್ನೋದು ನಮ್ಮ ಆಶೆ. ಆ ನಿಟ್ಟಿನಲ್ಲಿ ಒಳ್ಳೇದಾಗ್ಲಿ ಅಂತ.
Thank you sir.
Thank you sir.
ಮೇಡಮ್ ಅವ್ರು, ನೀವು ಮಾತಾಡಿ.
ಅಂತ ಹೇಳ್ಬೋದು. ಇಂಥ ಮಹಾನುಭಾವರು ಸಿಗೋದು ಸಾವಿರಕ್ಕೋ ಲಕ್ಷಕ್ಕೋ ಒಬ್ಬ ವ್ಯಕ್ತಿ. ಚಪ್ಪಾಳೆ ಹೊಡೆಯಿರಿ. ಸಮಾಜ ಸೇವಕರು, ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿರ್ತಕ್ಕಂಥ ಪುಟ್ಟು ಆಂಜನಪ್ಪನವರು ಇಂಥ ಒಂದು ಅದ್ಭುತ ಕಾರ್ಯಕ್ರಮವನ್ನು ನಿರ್ವಹಿಸುವಂತ ಪ್ರತಿ ವರ್ಷನೂ ಬರ್ತಾ ಇದ್ದಾರೆ. ಇವರ ಸೇವೆ ಏನು? ನಮ್ಮ ಜನರ ಹಿತದೃಷ್ಟಿಯಿಂದ ಜನರನ್ನ ಕಾಪಾಡಬೇಕು, ಜನರ ಕಷ್ಟದಲ್ಲಿ ಸ್ಪಂದಿಸಬೇಕು ಅನ್ನೋ ದೃಷ್ಟಿ ಇಟ್ಕೊಂಡು ಸತತವಾಗಿ ದಶಕಗಳ ಹೆಚ್ಚಿನ ಕಾಲವರೆಗೂ ಅವರ ಸೇವೆ ನಿರಂತರವಾಗಿ ಮಾಡಿಕೊಡ್ತಾ ಬರ್ತಾ ಇದ್ದಾರೆ. ಇದು ನಮ್ಮ ಶಿಡ್ಲಘಟ್ಟ ಮತಬಾಂಧವರು, ನಮ್ಮ ಜನತೆ ಮಾಡತಕ್ಕಂಥ ಒಂದು ಪುಣ್ಯ. ಹಾಗಾಗಿ ಅವರಿಗೆ ಭಗವಂತನು ಆಯುರ, ಆರೋಗ್ಯ, ಐಶ್ವರ್ಯ ಸಕಲವನ್ನು, ಶಾಂತಿ, ಸುಖ, ಶಾಂತಿಯನ್ನು ನೀಡಲಿ ಅಂತ ಹೇಳುತ್ತಾ ವೇದಿಕೆಯಲ್ಲಿ ಕಾರ್ಯಕ್ರಮವನ್ನು ನಾವು ಮುಂದುವರಿಸ್ತಾ ಇದ್ದೇವೆ. ಈಗ ಚಿಕ್ಕಬಳ್ಳಾಪುರ ಹೆಸರಾಂತ ಡ್ಯಾನ್ಸ್ ಅಕಾಡೆಮಿ ಆಗಿರ್ತಕ್ಕಂತಹ ರಾಜ್ ಡ್ಯಾನ್ಸ್ ಅಕಾಡೆಮಿ ಅವರಿಂದ ನೃತ್ಯ ಪ್ರದರ್ಶನ, ಆಮೇಲೆ ಬೆಂಗಳೂರು ತಂಡದಿಂದ ಒಂದು ಅಮೋಘವಾದಂತಹ ಒಂದು ನೃತ್ಯ ಪ್ರದರ್ಶನ ಇರ್ತದೆ. ದಯವಿಟ್ಟು ವೀಕ್ಷಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ.